ನೋಡಿ, ಆಗಲೇ ನಮ್ಮ ಪವನ್ ಬ್ರೋಗೆ ಚಾಲೆಂಜ್ ಕೊಟ್ಟಿದ್ದು, ಇಲ್ಲಿಂದ ಚಂದ್ರಪಟ್ಟಣಕ್ಕೆ ಹೋಗ್ಬೇಕು, ಬಸ್ ಯೂಸ್ ಮಾಡ್ದಲೆ ಯಾವುದಾದ್ರೂ ಗಾಡೀಲಿ ಕೈ ಹಿಡ್ಕೊಂಡು ಹೋಗ್ಬೇಕು ಅಂತ. ಅಂದರೆ ಒಂದೇ ಗಾಡಿ ಸಿಕ್ಕಿದ್ರೆ ಬೇಗ ಹೋಗ್ತಾರೆ, ಹಂಗಾಗಿ ಎರಡು ಗಾಡಿನಾರ ಚೇಂಜ್ ಮಾಡಬೇಕು. ಆಯಿತಾ ಬ್ರೋ?
ಹಾ ಬ್ರೋ, ಆದಿ ಬ್ರೋ ಫಸ್ಟ್ ಕೊಲಾಬ್ರೇಷನ್ ಟಾಸ್ಕ್ ಕೊಟ್ಟಿದ್ದಾರೆ.
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀರಾ?
ಎರಡು ಗಾಡಿ ಅಂದ್ರೆ ಡಿಸ್ಟೆನ್ಸ್ ಕಮ್ಮಿ ಇದೆ, ಸ್ವಲ್ಪ ಕಷ್ಟ ಆಗ್ಬೋದು.
ಡಿಸ್ಟೆನ್ಸು ಜಾಸ್ತಿ ಇದ್ದಿದ್ರೆ ಜಾಸ್ತಿ ವೆಹಿಕಲ್ ಇದು ಮಾಡ್ಬೋದಾಗಿತ್ತು.
ಇನ್ನು
ಡಿಸ್ಟೆನ್ಸು ಕಮ್ಮಿ ಇದೆ,
ಶ್ರವಣಬೆಳಗೊಳ ಟು ಚನ್ನರಾಯಪಟ್ಟಣ ಓನ್ಲಿ 13 ಕಿಲೋಮೀಟರ್ ಇದೆ. ಅದಕ್ಕೋಸ್ಕರ ಎರಡು ಗಾಡಿ ಇದು ಮಾಡ್ತಿದ್ದಾರೆ.
ಹಾಗಾಗಿ ಎರಡು ಗಾಡಿ ಇದು ಮಾಡ್ತಿದ್ದೀವಿ
ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಚಾಲೆಂಜ್ ಅಕ್ಸೆಪ್ಟೆಡ್.
ಅಷ್ಟೇ. ನೀನು ಅಷ್ಟೇ.
ನಮಸ್ಕಾರ ಫ್ರೆಂಡ್ಸ್, ಈಗ ನಾವು ಬೆಟ್ಟ ತಿಳಿದಾಗಿದೆ. ಈಗ ಆದಿ ಬ್ರೋರು ಇನ್ನ ಈಗ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಆದಿ ಬ್ರೋರ್ ಸಪ್ರೇಟ್ ವಿಡಿಯೋ ಬರುತ್ತೆ, ನಮ್ಮ ವಿಡಿಯೋ ಸಪ್ರೇಟ್ ಬರುತ್ತೆ.
ಇವಾಗಿಂದ ವಿಡಿಯೋ ಸಪ್ರೇಟ್ ಸಪ್ರೇಟ್ ಬರುತ್ತೆ.
ಈಗ ಇನ್ನ ನಮ್ಮ ಜೊತೆ ಬಂದವರೆಲ್ಲ ಬಸ್ಸಲ್ಲಿ ಹೋಯ್ತಾರೆ.
ಹುಡುಗರೆಲ್ಲ ಬಸ್ಸಲ್ಲಿ ಹೋಯ್ತಾರೆ, ನಾವೀಗ ಸಪ್ರೇಟಾಗಿ ಹೋಗ್ತೀವಿ.
ನೋಡೋಣ ಬನ್ನಿ, ಯಾರು ಫಸ್ಟ್ ರೀಚ್ ಆಗ್ತೀವಿ, ನಾನಾ ಆದಿ ಬ್ರೋನ ಇಲ್ಲ ನಮ್ಮ ಹುಡುಗರ? Stay tune to channel.
ನೋಡೋಣ. Start ಮಾಡ್ತಿದ್ದೀವಿ. ಅದಕ್ಕಿಂತ ಮುಂಚೆ ಎನರ್ಜಿಗೆ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ,
Energy ಯಾರು ಸ್ಟಾಪ್ ಮಾಡ್ಲಿಲ್ಲ ಅಂದ್ರೆ ನಡ್ಕೊಂಡು ಹೋಗ್ಬೇಕು ಚನ್ನರಾಯಪಟ್ಟಣ ತನಕ.
ಎನರ್ಜಿ ಇರಲಿ ಅಂತ. ಎನರ್ಜಿಗೆ ಜ್ಯೂಸ್ ಕುಡ್ದಾಯ್ತು. ಇವಾಗ ಚಾಲೆಂಜ್ನ ಕಂಪ್ಲೀಟ್ ಮಾಡೋಕ್ಕೆ ಅಂತ ಹೋಗ್ತಾ ಇದೀವಿ, ಸ್ಟಾರ್ಟ್ ಮಾಡ್ತಾ ಇದೀವಿ. ರೆಡಿನಾ ಬ್ರೋ?
ಹಾ ಬ್ರೋ, ರೆಡಿ. ಇನ್ನ ಸಪ್ರೇಟ್ ವಿಡಿಯೋ ಬರುತ್ತೆ ಇಬ್ರದ್ದು. Stay tune to travelling with Pavan and art creation Adi.
ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಮಾಡ್ಕೊಳ್ಳಿ. ಮುಂದೆ ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀವಿ.
Start ಮಾಡ್ತೀವಿ.
bus stand ಮುಂದೆ ಗಾಡಿ ಅಷ್ಟೊಂದಾಗಿ ಯಾರೂ ನಿಲ್ಸಲ್ಲ, ನಿಲ್ಸಿರೋ ಬಸ್ ಇದೆಯಲ್ಲ ಅಂತ ಏನಾರು ಅಂತಾರೆ. ಹಂಗಾಗಿ ಬಸ್ ಸ್ಟ್ಯಾಂಡ್ ಬಿಟ್ಟು ಒಂಚೂರು ಮುಂದೆ ಕಡೆನೇ ಬಂದಿದ್ದೀವಿ.
ಹಲೋ,
ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ
ನೀನೆಲ್ಲಿದ್ಯಾ?
Few moments later.
ನೋಡಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಇಬ್ಬರು ಒಂದೇ ತರ ಇದ್ರೆ ಗಾಡಿ ನೀಟಾಗಿ ನಿಲ್ಸಲ್ಲ, ನಿಲ್ಸಿರೋ ಇಬ್ರು ಕಿತ್ತಾಡ್ಬೇಕಾಗುತ್ತೆ. ಹಾಗಾಗಿ ಒಬ್ರು ಮುಂದೆ ಹೋಗಿ ಬ್ರೋ. ನಮ್ಮ ಬ್ರೋಗೆ ಸಿಗ್ಲಿಲ್ಲ ಮೊದಲನೇ ಬೈಕೆ.
ಸ್ಟಾರ್ಟಿಂಗ್ ಒಂಚೂರು ಇದಾಯ್ತು, ನಿಲ್ಲಿಸ್ತಿಲ್ಲ ಸ್ಟಾರ್ಟಿಂಗ್ ಒಬ್ರು ಕೇಳಿದೆ. Welcome fam. ಇವಾಗಿಂದ ಸ್ಟಾರ್ಟ್ ಆಗುತ್ತೆ ನಮ್ ಚಾಲೆಂಜ್. ನೋಡೋಣ ಯಾರು ಫಸ್ಟ್ ಹೋಗ್ತಾರೆ ಅಂತ. Stay tune to travelling with Pavan channel and art creation Adi bro.
ಇಲ್ಲೊಬ್ರು ಬರ್ತಾವ್ರೆ, ಕೇಳೋಣ. ಹಾಂ, ನಮ್ಮದು ಯೂಟ್ಯೂಬ್ ಚಾನಲಿಂದು Art's creator ADI ಅಂತ, ಅವ್ರದ್ದು ಜೋಡಿ ಲಾಕ್ಸ್ ಅಂತ. ಇಬ್ರು ನೋಡಿ ಹೊಸ ಒಬ್ರು ಸಿಕ್ಕಿದ್ದಾರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ತಿದ್ದೀವಿ. ನಮ್ಮ ಬ್ರೋ ಅಲ್ಲಿ ಗಾಡಿ ಹುಡುಕ್ತವ್ರೆ.
ಯಾವ ಸ್ಕೂಲು ಬ್ರೋ? ಹೆಸರು?
ನಮ್ ಬ್ರೋ ನೋಡಿ.
ಎಷ್ಟನೇ ಕ್ಲಾಸು ಬ್ರೋ? ಈಗ ಹೊಸ್ದಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತವ್ರೆ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ತವ್ರೆ. ನೀವು ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಶೋಕ್ದಾರ್ ಆದಿ ಅಂತ.
ಎಷ್ಟನೇ ಕ್ಲಾಸ್? 9ಾ? 9th class ಆಗಿ ಐಫೋನ್ ಫೋನ್ ಇಟ್ಟಿದ್ದಾರೆ ನೋಡಿ. ನೋಡಿ ಮಗ ಹಂಗೆ.
ಚಾನಲ್ನ ಸಬ್ಸ್ಕ್ರೈಬ್ ಆದರು. ಈಗ ಟಾಸ್ಕ್ನ ಕಂಪ್ಲೀಟ್ ಮಾಡೋಕೆ ಹೋಗೋಣ. ಅವರು ಬರ್ತಾ ಇಲ್ಲ. ನಮ್ಮ ಬ್ರೋ ಅಲ್ಲೋಯ್ತವ್ರೆ. ನೋಡೋಣ ಬನ್ನಿ, ಯಾರೋ ಬಂದರು ಕೇಳೋಣ. ನಾವು ಚಂದ್ರಪಟ್ಟಣ, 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 ನಾವು ಚಂದ್ರಪಟ್ಟಣ,
ಆದಿ ಲೋಕ ಬೆಂಟಯ್ಯ.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ನಾ ಚಂದ್ರಪಟ್ಟಣ ಅದೇನಾ? ಸರಿ ಆಯ್ತು. ಇಲ್ಲ ಇಲ್ಲೇ ಅಂತವ್ರೆ ಲೋಕಲ್ನವರು.
ಯಾರು ನಿಲ್ಲಿಸ್ತಿಲ್ಲ. ಚಾಲೆಂಜ್ ಅದೇಗೆ ಅಂತ ಗೊತ್ತಿಲ್ಲ, ಯಾರು ನಿಲ್ಲಿಸ್ತಿಲ್ಲ. ನೋಡೋಣ ಮುಂದೆ. ಒಬ್ರು ನಿಲ್ಲಿಸ್ತಿಲ್ಲ, ನೋಡೋಣ ಏನಾಗುತ್ತೆ. ಸ್ಟೇಟ್ ಇಂಟು
ಇಟ್ಕೊಂಡು ಹೋಯ್ತವ್ರೆ ಇನ್ನು ಮುಂದೆ. ನೋಡೋಣ ಸಿಗುತ್ತೆ ಹೆಂಗೋ.
ಯಾರು ನಿಲ್ಲಿಸ್ತಿಲ್ಲ, ನೋಡೋಣ ಏನು ಅಂತ. ಎಲ್ಲ ಇಲ್ಲೇ ಇಲ್ಲೇ ಇದ್ದಾರೆ. ಟಾಸ್ಕ್ ಒಂಚೂರು ಕಷ್ಟ ಆಗಿದೆ. ನೋಡೋಣ, ವೆಯ್ಟ್ ಅಂಡ್ ವಾಚ್, ಯಾರು ವಿನ್ ಆಗ್ತಾರೆ. ಆದಿ ಬ್ರೋ ಅವರು ಅಲ್ಲೇ ನಿಂತಿದ್ದಾರೆ, ನಾನು ಸ್ವಲ್ಪ ಮುಂದೆ ಬಂದೆ. ಇಲ್ಲಿ ತುಂಬಾ ಕಷ್ಟ ಆಗ್ತಿದೆ, ಯಾರೇನ್ ನಿಲ್ಲಿಸ್ತಿಲ್ಲ, ಎಲ್ಲ ಮುಂದೆ ಮುಂದೆ ನಿಂತಿದ್ದಾರೆ. ಎರಡು ಗಾಡಿ ಚೇಂಜ್ ಮಾಡ್ಬೇಕು ಚನ್ನರಾಯಪಟ್ಟಣಕ್ಕೆ ಇಲ್ಲಿಂದ ಹೋಗೋದು. ಯಾರು ನಿಲ್ಲಿಸ್ತಿಲ್ಲ, ಎಲ್ಲ ಹೋಗ್ತಾವ್ರೆ. ನೋಡೋಣ, ಸ್ಟೇ ಟ್ಯೂನ್. ಯಾರೊಬ್ರು ನಿಲ್ಸಿದ್ರು ಅಣ್ಣ ಮುಂದೆ. ನಾನು ಚನ್ನಪಟ್ಟಣ ಹೋಗೋಣ ಅಣ್ಣ. ಹಾ, thanks ಅಣ್ಣ. ಯಾರೋ ಒಬ್ರು ನಿಲ್ಸಿದ್ರು, ಇನ್ನು ಆದಿ ಬ್ರೋರ್ ಯಾರು ನಿಲ್ಸಿಲ್ಲ. ಒಂದ್ ಗಾಡಿ ಆಗಿದೆ. ಅಣ್ಣ, ನಿಮ್ ಹೆಸರು?
ಮಹೇಶ್ ಅಂತ.
ಹಾ, ಮಹೇಶ್ ಬ್ರೋ ಅವರು ನಮ್ಗೋಸ್ಕರ ನಿಲ್ಸಿದ್ರು. ಇನ್ನ ನೆಕ್ಸ್ಟ್ ನೋಡೋಣ ಬನ್ನಿ, ಇನ್ನೊಂದ್ ಗಾಡಿ ಎಲ್ಲಿ ಸಿಗುತ್ತೆ ಅಂತ.
ಅಣ್ಣ ಗಾಡಿಗಳು ಸಿಗದೇ ಇಲ್ಲ. ಇಲ್ಲೇ ಎಲ್ಲ ಮುಂದೆ ಲೆಫ್ಟು ಅಂತವ್ರೆ. ಒಂಚೂರು ಅಲ್ಲೇ ಮುಂದೆನೇ ಹೋಗಿ ನೋಡೋಣ, ಸಿಗುತ್ತೆ ಹಂಗೆ.
A few moments later.
ಗಾಡಿ ಸಿಕ್ತು, ಹೋಗಿದ್ದಾರೆ ಗೊತ್ತಿಲ್ಲ. Thanks sir. ನೋಡಿ, ಒಂದು ಬೈಕಲ್ಲೇ ಟಾಸ್ಕಲ್ಲಿ ಕಂಪ್ಲೀಟ್ ಮಾಡಾಯ್ತು. ಈಗ ಬೇರೆ ಬೈಕಿಗೆ ಕೈ ಹೊಡಿಬೇಕು. ನಮ್ಮ ಪವನ್ ಬ್ರೋ ಅವರು ಹೋಗಿದ್ದಾರೆ ಹೆಂಗೋ ಗೊತ್ತಿಲ್ಲ, ನೋಡೋಣ. ಪವನ್ ಚಾನಲ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಜೋಡಿ ಲಾಕ್ಸಿಂದ ಚಾನಲ್ನ ಚೇಂಜ್ ಮಾಡಿದ್ದಾರೆ ಹೆಸರನ್ನ, ಟ್ರಾವೆಲ್ಸ್ ವಿತ್ ಪವನ್ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡೋಣ, ಬೇರೆ ಕಡೆ ಕೈ ಹೊಡೆಯೋಣ.
ಅವರು ಒಂದ್ ಸ್ವಲ್ಪ ದೂರ ಕರ್ಕೊಂಬಂದ್ ನಿಲ್ಸಿದ್ರು, ಬಾಹುಬಲಿ ಕಾಲೇಜ್ ಹತ್ರ. ಒಂದ್ ಗಾಡಿ ಆಯ್ತು, ಇನ್ನು ಇನ್ನೊಂದ್ ಗಾಡಿ ಸಿಕ್ಕಿದ್ರೆ ಡೈರೆಕ್ಟ್ ಚನ್ನರಾಯಪಟ್ಟಣ ಹೋಗ್ತಾ ಇರೋದೆ, ಟಾಸ್ಕ್ ಗೆಲ್ತಾ ಇರೋದೆ. ನೋಡೋಣ ಯಾರು ಗೆಲ್ತಾರೆ. ನಮ್ದೀಗ ಸೆಕೆಂಡ್ ಡೆಸ್ಟಿನೇಷನ್ ಚನ್ನರಾಯಪಟ್ಟಣ. ಯಾರು ನಿಲ್ಸಲ್ಲ, ನೋಡೋಣ ಹೆಂಗಾಗುತ್ತೆ ಅಂತ. ಒಂದ್ 5% ಬಂದಿಲ್ಲ. ಅಲ್ಲೇ ಶ್ರವಣ ಬೆಳಗೊಳದಿಂದ ಇಲ್ಲಿಗೆ ಬಂದ್ವಿ, ಯಾರು ಗೊತ್ತಿಲ್ಲ. ಆದಿ ಬ್ರೋ ಅವ್ರು ಎಲ್ಲಿದ್ದಾರೆ ನೋಡೋಣ. ನಮ್ ಬ್ರೋ ಒಬ್ರು ನಿಂತಿದ್ದಾರೆ, ಅವರು
ಬೆಳಿಗ್ಗೆ ಬೆಳಿಗ್ಗೆನೆ ಬಸ್ ಸ್ಟ್ಯಾಂಡ್ ಬಂದ್ ನಿಂತಿದೀವಲ್ಲ, ಯಾರ್ ಬರ್ತಾರೆ?
ನಿಮ್ಮ ಅಜ್ಜಿ ಮಾಡಕ್ಕೇನು ಕ್ಯಾಮ್ ಇಲ್ವಲ್ಲ, ಅದಕ್ಕೆ ಬಂದು ನಿಂತಿದೀವಿ. ಅದ್ಕೊಂಡು ನಿಂತ್ಕೊಳ್ಳಲಿ.
ಅಡ್ಡ ಹಾಕಕ್ಕೆ ನಿಂತಿದ್ದಾರೆ ಪಾಪ ಬಸ್ ತಳ್ಳಿಗೆ, ಯಾರು ನಿಲ್ಲಿಸ್ತಿಲ್ಲ. ನೋಡೋಣ, ಇಲ್ಲ ನಿಲ್ಲಿಸ್ತಿಲ್ಲ. ಓಕೆ,
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಫೈನಲಿ ಸಿಕ್ತು. ಅಣ್ಣ ನಿಮ್ ಹೆಸರು? ಅಣ್ಣ ಅದು ಚಾಲಿ ಮುಂದೆ ಒಬ್ರು ಇದ್ರು, ಇಬ್ರು ಚಾಲೆಂಜ್ ಮಾಡಿದಾರೆ, ಅವ್ರ ಗ್ರೂಪ್ ನಮ್ ಗ್ರೂಪ್, ಯಾರು ಫಸ್ಟ್ ಆಗ್ತಾರೆ ಅಂತ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ.
ನಿಮ್ ಹೆಸರು ಅಣ್ಣ? ರವಿ ಅವರು. ಡೈರೆಕ್ಟ್ ಈಗ ಶ್ರವಣ ಬೆಳಗೊಳದಿಂದ ಚನ್ನರಾಯಪಟ್ಟಣ ಹೋಗಕ್ಕೆ ಹೋಗ್ತಿದೀವಿ. ಇನ್ನು ಆದಿಬ್ರು ಅವ್ರಿಗೆ ಸಿಕ್ಕಿಲ್ಲ, ನೋಡೋಣ.
ನಾನು ಲಾಕ್ಸಿಂದ ಯೂಟ್ಯೂಬ್ ಯಾರದ ಫ್ರೆಂಡು ಹಂಗೆ ಟಾಸ್ಕ್ ತಗೊಂಡಿದ್ದು, ಗಾಡಿ ಎಕ್ಸ್ಚೇಂಜ್ ಮಾಡೋದು, ತಮ್ಮನ ಗಾಡಿ ಚನ್ನಪಟ್ಟಣಕ್ಕೆ ಯಾರು ಬರ್ತಾ ಇದ್ದಾರೆ ಅಂತ ಅವರು ಗೊತ್ತಿಲ್ಲ ಎಲ್ಲಿದ್ದಾರೆ ಅಂತ.
ಗೊತ್ತಿಲ್ಲ ಅಣ್ಣ, ಅದೇನು ಕಾಂಟ್ಯಾಕ್ಟ್ ಏನು ಇಲ್ಲ ಇವಾಗ. ಅಂದರೆ ಮೊದಲು ಸ್ಟ್ಯಾಂಡಲ್ಲಿ ಯಾರು ಹೋಗ್ತಾರೆ ಅಂತ.
ಇಲ್ಲ, ಅವ್ರು ಎಲ್ಲಿಂದ ಹೊರಟ್ರಿ?
ನಾವಿಬ್ರು ಇತ್ಲಾಗೆ ಅಲ್ಲಿಂದ ಇದು ಅರಸೀಕೆರೆ, ಅವ್ರದ್ದು
ಟಾಸ್ಕ್ ಕಂಪ್ಲೀಟೆಡ್. ತುಂಬಾ thanks ಅಣ್ಣ. ಹಾಂ ಅಣ್ಣ, thanks ಅಣ್ಣ. ಚನ್ನರಾಯಪಟ್ಟಣ ಅವರು ತುಂಬಾ ಒಳ್ಳೆ ಮನ್ಸಿಂದ ಬಿಟ್ರು. ಫಸ್ಟ್ ಬಂದಾಗಿದೆ ಚನ್ನರಾಯಪಟ್ಟಣ ಬಸ್ ಸ್ಟ್ಯಾಂಡ್ಗೆ. ನೆಕ್ಸ್ಟ್ ನೋಡೋಣ, ಆದಿ ಬ್ರೋ ಇನ್ನೂ ಬಂದಿಲ್ಲ, ಹೇಗನ್ಸುತ್ತೆ. ಆದಿ ಬ್ರೋ ಆರ್ಟ್ ಕ್ರಿಯೇಷನ್ ಆದಿ ಬ್ರೋ ಅವರು ಫೋನ್ ಎತ್ತುತ್ತಿಲ್ಲ, ಎಲ್ಲಿದ್ದಾರೆ ಅಂತನೂ ಗೊತ್ತಿಲ್ಲ, ಇನ್ನದು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಕರೆಕ್ಟಾಗಿ ಟಾಸ್ಕ್ ಸ್ಟಾರ್ಟ್ ಆಗಿ ನಾನು 20 ಮಿನಿಟ್ಸಲ್ಲಿ ನಾನು ಚನ್ನರಾಯಪಟ್ಟಣ ಇದ್ದೀನಿ. ನೋಡೋಣ, ಬಂದಿದ ತಕ್ಷಣ 200 ರೂಪಾಯಿ ಇಸ್ಕೊಳ್ಳೋಣ.
A few minutes later.
After the half an hour finally Adi bro ಬಂದ್ರು. ಈ ಟಾಸ್ಕ್ ನ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿ travelling ವಿತ್ ಪವನ್ ಸಬ್ಸ್ಕ್ರೈಬರ್ಸ್ ಗೆದ್ದಿದೀವಿ. ಈಗ ಆದಿ ಬ್ರೋ ಅವ್ರ ಕಡೆಯಿಂದ
ನಮಗೆ ಎಲ್ಲಿ ಹೊಡೆತ ಬಿತ್ತು ಅಂತಂದರೆ ಸೆಲ್ಫಿ ಸ್ಟಿಕ್ಕು ವೀಡಿಯೋ ಎಲ್ಲ ಮಾಡ್ತಿದ್ದೆ, ಹಂಗಾಗಿ ಜಾಸ್ತಿ ಜನ ವೀಡಿಯೋ ಮಾಡ್ತವ್ರೆ ಅಂತ ನಿಲ್ಲಿಸ್ಲಿಲ್ಲ ಗಾಡಿನ.
ಇಲ್ಲ ಇಲ್ಲ ಆದಿ ಬ್ರೋ ಅದು ನಮ್
ಇವರಿಗೆ ಅಂದರೆ ಸೆಲ್ಫಿ ಸ್ಟಿಕ್ ಏನೂ ಇಲ್ಲ ಬ್ರೋದು, ಬರೀ ಒಂದು ಫೋನ್ ಹಿಡ್ಕೊಂಡ್ ಬಂದಿದ್ರು, ಹಂಗಾಗಿ ನಿಲ್ಸಿದ್ದಾರೆ.
ಗೊತ್ತಿಲ್ಲ, ಅದು ಏನೋ ದೇವರು ನಮ್ಮ ಮೇಲೆ ಇಟ್ಕೊಟ್ಟಿದ್ದಾರೆ.
ಆದರೂ ಪರವಾಗಿಲ್ಲ, ಗೆದ್ದಿದ್ದಾರೆ.
500 ರೂಪಾಯಿ ನಮ್ಮ ಆದಿ ಬ್ರೋರಿಗೆ ಕೊಡ್ತಿದ್ದಾರೆ. ಹಿಂಗೆ ಹೆಚ್ಚಿನ ಟಾಸ್ಕ್ ಮಾಡ್ತಿರ್ತೀವಿ, ವಾರಕ್ಕೊಂದು ಟಾಸ್ಕ್ ಬಿಡ್ತಿರ್ತೀವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ,
ಎಲ್ಲರೂ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ. ಇನ್ಮೇಲೆ ಹಿಂಗೆ task Adi bro versus travelling with Pavan. Adi bro ಅವ್ರೀಗ ಸೋತಿರೋ amount ಕೊಡಬೇಕೆಂದು ನಾವು ಕೇಳ್ತಾ ಇದೀವಿ. Adi bro,
ಸರಿ ಬ್ರೋ, ಕೊಡೋಣ, ಅದ್ರ ನಮ್ಮ ಹತ್ರ ಮೋಸ ಇಲ್ಲ ಏನಿಲ್ಲ.
first task win by travelling with Pavan art creation. Adi ಬ್ರೋಗೂ subscribe ಮಾಡಿ, ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ.
ನಮಗೆ ಜಾಸ್ತಿ ಹೊಡ್ತ ಬಿದ್ದಿದ್ದೆ ಇದರಿಂದ ಕೊಟ್ಟಿದ್ದೀವಿ.
ಫಸ್ಟ್ ಇದನ್ನ ನಾವು ಮುಂದಿನ ವಿಡಿಯೋದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಗೆ ಗಿವ್ ಅವೇ ಮಾಡ್ತಾ ಇದ್ದೀನಿ. ಅದಕ್ಕೆ please subscribe travelling with Pavan channel. Adi bro, ಹಂಗೆ ನಮ್ಮ ಆದಿ ಬ್ರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, art creation with Adi bro, Adi ಅಂತ ಕ್ರಿಯೇಟ್ ಸಬ್ಸ್ಕ್ರೈಬ್ ಮಾಡಿ.
ನಮ್ಮದು ಹೇಳು ಗುರು, arts creator Adi ಅಂತ.
ಹಿಂಗೆ ಮುಂದಿನ ವಿಡಿಯೋಸ್.
ಇದೇ ಥರ ಹೆಚ್ಚಿನ ವೀಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡ್ತೀರಿ, ಇದೇ ಥರ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೀವಿ.
ಬಾಯ್.
ನಮ್ಮ ಕೈಯಲ್ಲಿ ಆಗಲ್ಲ ಅಂತವ ಬಸ್ಸಲ್ಲಿ ಹೋಯ್ತೀವಿ ಅಂತ ಅಂತಿದ್ರು, ಇನ್ನೂ ಅವರೇ ಬಂದಿಲ್ಲ. ಅಂದರೆ ನಾವು ಬಂದಿದ್ದೀವಿ, ನೋಡೋಣ ಇನ್ನೂ ಎಷ್ಟು ಗಂಟೆ ಬರ್ತಾರೆ ಅಂತ.
Many months later.
ಹಾಂ ಬನ್ನಿ. ಫಸ್ಟು ಒಂದು ಇಷ್ಟ ತನಕ ಬಂದ್ರಾ?
10 ನಿಮಿಷ ಕಣ. ಅಯ್ಯೋ ನಾನು ಬಂದು ಮುಕ್ಕಾಲು ಗಂಟೆ ಆಯ್ತು ನಡಿ. ಬಾಯ್ಸ್, ಈ ಚಾಲೆಂಜ್ ವಿನ್ ಆಗಿರೋದು travelling with Pavan subscribers.
ಬರ್ರಿ ನಡೀರಿ.
ಹೇಳು
ಕೊನೆಗೂ ಟಾಸ್ಕು ಕಂಪ್ಲೀಟ್ ಆಯಿತು. ಇದರಲ್ಲಿ ನಮ್ಮ ಪವನ್ ಬ್ರೋ ಅವರು ವಿನ್ ಆದರು.
ಪವನ್ ಬ್ರೋ. ಇನ್ನ ಇದೇ ಥರ ಮುಂದಿನ ವಿಡಿಯೋ ಬರ್ತಿರ್ತವೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಬಟನ್ ಮೇಲೆ.
ಇವತ್ತಿನ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇನ್ನು ಇದೇ ಥರ ಹೆಚ್ಚಿನ ವೀಡಿಯೋನ ತಗೊಂಬರ್ತೀವಿ. ಇದೇ ಥರ ಕಾಯ್ತಾ ಇರಿ.